ಬರ್ತಾ ಇರ್ತೀರಾ?
ಹ್ಞೂ ಸ್ವಾಮಿ, ವಾರಕ್ಕೊಂದ್ಸತಿ ಬರ್ತೀವಿ.
ಹಾಂ, ವಾರಕ್ಕೊಂದ್ಸರಿನಾ?
ಹ್ಞೂ, ಚೆನ್ನಾಗಿ ಮಾಡ್ತಾರೆ.
ಹೆಂಗೆ ರುಚಿ ಹೆಂಗಿರುತ್ತೆ? ಹೌದಲ್ಲ? ಹ್ಞೂ ಹ್ಞೂ ಹ್ಞೂ.
ಹ್ಞೂ,
ಸರ್, ನೀವು ನೀವು ಬರ್ತಾ ಇರ್ತೀರಾ?
ಹಾಂ, ನಾವು ಬರ್ತೇವೆ.
ಯಾವ ತಿಂಡಿ ಇಷ್ಟ ಸರ್ ನಿಮಗೆ?
ಚಿತ್ರಾನ್ನ.
ಚಿತ್ರಾನ್ನ.
ಹ್ಞೂ, ಇಡ್ಲಿ ಚೆನ್ನಾಗಿರುತ್ತೆ, ರೇಟು ಕಡಿಮೆ ಐತೆ.
ಹ್ಞೂ, ಇಡ್ಲಿ ಚೆನ್ನಾಗಿರುತ್ತೆ ಅಲ್ವಾ? ನಾನು ತಿಂದಿದ್ದೀನಿ. ಹಾಂ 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 ಹಾಂ.
ಬೇರೆ ಕಡೆ ಇಪ್ಪತ್ತು ರೂಪಾಯಿ ಇಲ್ಲಿ ಹತ್ತು ರೂಪಾಯಿ ಇಡ್ಲಿ.
ಹೌದಾ? ಹಾಂ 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 ಹಾಂ. ನಾನು ತಿಂದಿದ್ದೀನಿ.
ಬೇರೆ ಕಡೆ ಹತ್ತು ಇಪ್ಪತ್ತು.
ಹ್ಞೂ,
ಇಪ್ಪತ್ತು ನಿಮ್ಮ ಹತ್ರ, ಹತ್ತು ರೂಪಾಯಿ.
ನೋಡಿ.
ಉಲ್ಟಾ ಹೇಳ್ತಾ ಇದ್ದೀರಾ.
ನೀವು ಇಪ್ಪತ್ತು ಮಾಡಿಬಿಟ್ಟಿದ್ದೀರಾ.
ಹ್ಞೂ, ಇರಲಿ ಇರಲಿ.
ಏನ್ ಮಾಡೋಣ, ಎಲ್ಲ ರೇಟ್ ಹತ್ತು ರೂಪಾಯಿ ಅಲ್ವಾ ಅದಕ್ಕೆ.
ಈಗ ರುಚಿ ರುಚಿ ಇಂಪಾರ್ಟೆಂಟ್ ಅಲ್ವಾ ಸರ್? ಈಗ ರುಚಿ ಇಂಪಾರ್ಟೆಂಟ್ ಈಗ ಅಲ್ವಾ? ಆರೋಗ್ಯ ಇಂಪಾರ್ಟೆಂಟ್ ಅಲ್ವಾ? ಹಾಂ
ಅಲ್ಲ ಸರ್, ಎಲ್ಲ ಕಡೆನೂ ರೇಟ್ ಕಮ್ಮಿ ಅಲ್ವಾ ಸರ್?
ಹಾಂ, ಹಂಗಾಗಿ ರುಚಿ ಇಂಪಾರ್ಟೆಂಟು, ಆರೋಗ್ಯ ಇಂಪಾರ್ಟೆಂಟ್ ಮೇಡಮ್.
ಬಸ್ ಬೇರೆ ಬಿಟ್ಟವ್ರಲ್ಲ, ಅದರಿಂದ ಸ್ವಲ್ಪ ಕಡಿಮೆ ಆಯ್ತು.
ಹ್ಞೂ. ಅಜ್ಜಾರು ಬರಲಿಲ್ವಾ?
ಸಾಂಬಾರು ಕೊಡ್ರ?
ಅಜ್ ಅಜ್ಜಾರು ಬರಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಬರಲ್ಲ.
ಹ್ಞೂ ಹ್ಞೂ ಹ್ಞೂ.
ಯಾಕೋ ಸ್ವಲ್ಪ ಎಡವಟ್ಟಾಯ್ತು, ಆರೋಗ್ಯ ಬೇಡ ಅಂತಂದು ಹೇಳ್ಬಿಟ್ರು.
ಹಾಂ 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 ಹಾಂ. ಹೌದಾ?
ಓ
ಓಡಾಡಕ್.
ಆಯ್ತು.
ಶಿವಣ್ಣರೇ, ಇವತ್ತಿನ ತಿಂಡಿ ವಿಶೇಷ?
ಹೇಳ್ಬೇಕು ಸರ್. ಇಡ್ಲಿ, ಚಿತ್ರಾನ್ನ, ರೈಸ್ ಬಾತು, ಅನ್ನ ಸಾಂಬಾರು, ಬಿಸಿ ಬೋಂಡ, ಆಮೇಲೆ ಸ್ವಲ್ಪ ಹಪ್ಪಳ, ಉಪ್ಪಿನಕಾಯಿ.
ಹಾಂ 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 ಹಾಂ. ಹೌದಾ?
ಹಾಂ, ಮುದ್ದೆ ಇಲ್ಲ ಸ್ವಾಮಿ, ನಾವು ಮಾಡೋಕ್ಕಾಗಲ್ಲ,
ಮುದ್ದೆ ಮಾಡಲ್ವಾ? ಹೌದಾ? ಹಾಂ,
ಇವ್ರು ಕೇಳಿ ಚೆನ್ನಾಗೈತ ಅಂತ ಊಟ.
ನಾವಿರೋದು ಇಬ್ಬರೇ. ಹಾಂ, ಅವ್ರನ್ನ ಕೇಳಿ ಸಾಂಬಾರು ಹೆಂಗೆ ಇದೆ ಅವ್ರನ್ನ ಕೇಳಬೇಕು.
ಹೌದಾ ಹೌದಾ. ಹಾಂ, ವಾರಕ್ಕೊಂದು ವಾರಕ್ಕೊಂದ್ಸಲಿ ಹೋಟ್ಲಾ?
ವಾರಕ್ಕೊಂದ್ಸರಿ ಹೋಟ್ಲು ಸರ್.
ನಿನ್ನೆ ಮಳೆಯಾಗಿರ್ಬೇಕಲ್ವಾ?
ಓ, ಚೆನ್ನಾಗಿ ರಾತ್ರೆಲ್ಲ ಮಳೆ ರೀ.
ಹಾಂ, ಈ ಮಳೆಗೆ ರಾಗಿ ಹಾಕ್ಬೋದಾ?
ಓ, ಹಾಕ್ಬೋದ್ರಿ, ಒಳ್ಳೆ ಬೆಳೆ
ಹಾಂ ಹಾಂ
ಈ ಮಳೇಲಿ ಯಾಕೆ
ಆಗತ್ತೆ ರೀ.
ಹಾಂ
ಹ್ಞೂ
ಕಾಯ್ತದೆ? ಈ ಮಳೇಲಿ ಹಾಕ್ತಾರ
ಹಾಂ.
ಹ್ಞೂ, ರಾಗಿ ಹಾಕೋರು ಹಾಕ್ತಾರೆ, ಜೋಳ ಹಾಕೋರು ಹಾಕ್ತಾರೆ, ಕಡಲೆ ಬೀಜ ಹಾಕೋರು
ಹ್ಞೂ ಹ್ಞೂ. ಆಮೇಲೆ
ಸಾರ್?
ಹಾಕ್ತಾರೆ,
ದೊಡ್ಡ ಮಳೆ ಚಿಕ್ಕ ಮಳೆಗೆ ಹಾಕ್ಬೋದು.
ಇರಲಿ ಇರಲಿ ಇರಲಿ
ಹಾಂ,
ಹಾಕೋರು
ಇರಲಿ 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 ಇರಲಿ
ಇವಾಗ ಹಾಕ್ತಾರ?
ಹಾಕ್ತಾರೆ.
ಇರಲಿ ಇರಲಿ ಇರಲಿ. ಹಾಂ, ಆಮೇಲೆ ಈ ಮುಂಗಾರು ಬೆಳೆ ಏನು ಸರ್?
ಹಾಂ
ಯಾವ ಕಡೆ ಮುಂಗಾರು ಬೆಳೆ ಏನು ಇವತ್ತು ಈ ಸಲ ಈ ಸಲ ಮುಂಗಾರು ಬೆಳೆ?
ಹಾಂ, ತೊಗರಿ ಗಿಡ, ಟೊಮೊಟೊ, ಹೆಸ್ರು ಕಾಳು.
ತೊಗರಿ ಗಿಡ, ಹೆಸರುಕಾಳು, ಅಲಸಂದೆ, ಉದ್ದು, ತೊಗರಿ ಎಲ್ಲ ಹಾಕ್ತಾರಾ?
ಹಾಂ, ತೊಗರಿ ಎಲ್ಲ ಸೂಪರಾಗಿ ಹಾಕ್ಬಿಟ್ಟವ್ರು ಆಲೇ ಬಂದ್ಬಿಡಿ.
ಸೂಪರ್ ಆಯ್ತಲ್ಲ.
ಮುಂದಾಗೆ ಭರಣಿ ಮಳೆಗೆ ಹಾಕ್ತಾರೆ ಸರ್.
ಹಾಂ ಹಾಂ. ಅಂದರೆ ಮುಂದಿನ ಮಳೆಗೆ ಹಾಕ್ಬೋದು ರಾಗಿ ಅಲ್ವಾ?
ಹಾಂ,
ಹ್ಞೂ. ಏನು ಈ ಕಡೆ ಒಟ್ಲಾಕ್ತಾರಾ, ರಾಗಿ ಚೆಲ್ತಾರಾ? ಹಾಂ
ಚೆಲ್ ಬಿಡ್ತಾರೆ ಈ ಕಡೆಗೆಲ್ಲ, ನಮ್ಮ ಮಾಗಡಿ ಕಡೆಗೆಲ್ಲ ಸುಲ್ಗೆ ಬಿಡ್ತೀವಿ, ಈ ಕಡೆಗೆಲ್ಲ ಚೆಲ್ ಬಿಡ್ತಾರೆ.
ಹಾಂ, ಒಟ್ಲಾಕ್ತಾರೆ. ಹಾಂ ಹಾಂ, ಚೆಲ್ ಬಿಡ್ತಾರೆ. ಹಾಂ ಹಾಂ.
ಹ್ಞೂ ಹ್ಞೂ, ನಾವೇನು ಪದ್ಧತಿ ಇದೆಯೋ ಅದೇ ನಡ್ಕೊತೀವಿ
ನಿಮ್ಮ ಅಂಗಡಿ ಕಡೆ ನೀವು? ಹೌದು. ಕೆಲವು ಕಡೆ ಒಟ್ಲಾಕ್ತಾರೆ, ಕೆಲವು ಕಡೆ ಚೆಲ್ತಾರೆ ಅಲ್ವಾ?
ಕೆಲವ್ರಿಗೆ ಇದು ಹೊಡೆದ್ಬಿಡ್ತಾರೆ.
ಯಾಕಂದರೆ ಆಳುಗಳು ಸಿಗಲ್ವಲ್ಲ. ಹ್ಞೂ, ಹಂಗಾಗಿ ಹಾಂ, ಆಳುಗಳು ಸಿಗಲ್ಲ ಸರ್.
ಆಳುಗಳು ಗೇದ್ರಲ್ವ ಅನ್ನ ಹುಟ್ಟೋದು. ಹ್ಞೂ ಹ್ಞೂ,
ಕರ್ನಾಟಕದ ಬಹುತೇಕ ಕಡೆ ಮಳೆ ಆಗಿದೆ.
ಹ್ಞೂ, ಸಿಕ್ಕಾಪಟ್ಟೆ ಮಳೆ, ಎಲ್ಲ ಕಡೆಗೂ ಮಳೆ ಚೆನ್ನಾಗೈತೆ.
ಹ್ಞೂ. ಕೆ ಆರ್ ಎಸ್ ನೂರಡಿ, ಇನ್ನು ಇಪ್ಪತ್ನಾಲ್ಕು ಅಡಿ ಬಂದರೆ.
ಹಾಂ, ಹೌದು ಸರ್.
ಹ್ಞೂ ಹ್ಞೂ
ಹುಟ್ಟು ಅಂತಾನೆ ಕುಮಾರಣ್ಣವ್ರು ಬಂದ್ಬಿಟ್ರಲ್ಲ ಮಂಡ್ಯಕ್ಕೆ.
ಹ್ಞೂ.